ಮಾಸ್ಟರ್ಸ್, ಇಡೀ ರಾತ್ರಿ ಧ್ಯಾನ ಮಾಡಿದವರು ಇರ್ಬೋದು ನೀವು. 12 ಗಂಟೆವರೆಗೂ ಧ್ಯಾನ ಮಾಡಿ 3 ಗಂಟೆಗೆ ಎದ್ದು ಬಂದಿರ್ಬೋದು. ಎಂತ ಅದ್ಭುತ ಸ್ಥಿತಿ ಮಾಸ್ಟರ್ಸ್ ಇದು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಹನುಮಾನ್ ಜಯಂತಿ ಅಂತಾನೆ ಸೆಲೆಬ್ರೇಟ್ ಮಾಡ್ತೀವಿ. ದಕ್ಷಿಣ ಕನ್ನಡ ಬೇರೆ ಏನು ಮಾಡ್ತಾರೆ. ಎಂತ ಅದ್ಭುತ ದಿನ ಮಾಸ್ಟರ್ಸ್ ಇದು. ಹನುಮಾನ್ ನಮ್ಮೆಲ್ಲರಿಗೂ ಪ್ರತೀಕ. ಪಿರಮಿಡ್ ಮಾಸ್ಟರ್ಗೆ ಆದರ್ಶಪ್ರಾಯ. ಏನೇನಿದೆ ಅವ್ರ ಹತ್ರ ಕಲ್ಕೊಳ್ಳೋದಕ್ಕೆ ನಮ್ಗೆ. ಮೊಟ್ಟ ಮೊದಲು 2 ವರ್ಷ ಆದ್ಮೇಲೆ ಆ ತುಂಟಾಟ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಅವ್ರ ತಾಯಿ ಹೇಳ್ತಾಳೆ, ಅಂಜನಾದೇವಿ, ನೀನು ತುಂಟಾಟ ಬಹಳ ಅತಿಯಾಯ್ತು ನಿಂದು, ಇನ್ನು ಕೂತ್ಕೋ ಧ್ಯಾನಕ್ಕೆ, ಸಾಕು ನಿನ್ನ ತುಂಟಾಟ ಅಂತ. ಆಗಲೇ ಶ್ವಾಸಪುತ್ರ, ವಾಯುಪುತ್ರ, ಪವನಪುತ್ರ ಹನುಮಾನ್ ಆಗಿರುತ್ತೆ. ಆದ್ಮೇಲೆ ಏನಾಯ್ತು ಮಾಸ್ಟರ್ಸ್? ಬಾಲ್ಯಾವಸ್ಥೆಯಲ್ಲಿಯೇ ಅಷ್ಟಸಿದ್ಧಿಗಳ ಉಪಲಬ್ಧಿ. ಅಷ್ಟಸಿದ್ಧಿಗಳು ನಿಮ್ಗೆ ಗೊತ್ತಿದೆ: ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ, ಎಲ್ಲ ಉಪಲಬ್ಧಿ. ಆ ಸಿದ್ಧಿಗಳನ್ನ ಉಪಯೋಗ ಮಾಡಿಕೊಂಡು ತುಂಟಾಟ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ, ಋಷಿ ಮುನಿಗಳಿಗೆಲ್ಲ ತಪಸ್ಸು ಭಂಗ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ, ಅಲ್ಲಿ ಒಬ್ಬ ಋಷಿ ಅವರಿಗೆ ನಿನ್ನ ವಿದ್ಯೆ ನಿನಗೆ ಉಪಯೋಗಕ್ಕೆ ಬರುವ ಸಮಯದವರೆಗೂ ಮರೆತು ಹೋಗ್ಲಿ ಅಂತ. ಅದಾದ್ಮೇಲೆ ಯಾವಾಗ ನೆನಪಾಯ್ತು ಮಾಸ್ಟರ್ಸ್? ಸೀತಾಮಾತೆಯನ್ನು ಹುಡ್ಕೋದಕ್ಕೆ ಸಾಗರ ಉಲ್ಲಂಘನೆ ಮಾಡ್ಬೇಕಾದ್ರೆ ಜಾಂಬವಂತ ಬಂದು ಹನುಮಾನ್ಗೆ ನೆನಪಿಸಿಕೋ ನಿನ್ನ ಬಾಲ್ಯದ ಲೀಲೆಗಳನ್ನ, ಆ ಶಕ್ತಿಗಳನ್ನ ಜಾಗೃತ ಮಾಡ್ಕೋ, ಅದನ್ನ ನೆನಪು ಮಾಡ್ಕೋ ಅಂತ ಪ್ರೇರಣೆ ತುಂಬಿದ ಮೇಲೆ ಹನುಮಾನ್ಗೆ ಸಂಪೂರ್ಣವಾಗಿ ತನ್ನ ವಿದ್ಯೆಗಳೆಲ್ಲ ನೆನಪಿಗೆ ಬಂತು. ಆವಾಗ ವಿಶಾಲ ಕಾಯನಾಗಿ ಸಾಗರ ಉಲ್ಲಂಘನ ಮಾಡಿ ಲಂಕೆಗೆ ತಲುಪಿ ಮುಂದಿನ ಕಥೆ ನಿಮಗೆ ಗೊತ್ತಿದೆ. ಅದ್ರ ಮುಂದೆ ಇನ್ನೊಂದು ಕಥೆ ಹೇಳ್ಬೋದು ಮಾಸ್ಟರ್ಸ್. ಸಂಜೀವಿನಿ ಪರ್ವತ ತಗೊಂಡು ಬಂದು. ಸಂಜೀವಿನಿ ವಿದ್ಯೆ ಯಾರಿಗೆ ಸಾಧ್ಯ ಮಾಸ್ಟರ್ಸ್? ಯಾರು ಪವನಪುತ್ರ, ಶ್ವಾಸಪುತ್ರ, ವಾಯುಪುತ್ರ ಆಗ್ತಾರೋ ಅವರಿಗೆ ಮಾತ್ರ ಸಂಜೀವಿನಿ ವಿದ್ಯೆ ಸಾಧ್ಯ. ಬರೆದಿಟ್ಕೊಳ್ಳಿ.
ಇದರಲ್ಲೂ ಹನುಮಾನ್ ನಮಗೆ ಆದರ್ಶಪ್ರಾಯ, ರೋಲ್ ಮಾಡೆಲ್. ಇಷ್ಟೆಲ್ಲ ಇದ್ದು ಯುದ್ಧ ಗೆದ್ಮೇಲೆ ತನ್ನ ರಾಜನ ಜೊತೆಗೆ ಕಿಷ್ಕಿಂದೆಯಲ್ಲಿ ಇರಲಿಲ್ಲ, ಶ್ರೀರಾಮನ ಜೊತೆಗೆ ಅಯೋಧ್ಯೆಗೆ ಬಂದ ಏಕೈಕ ಯೋಧ. ಏನ್ ಕಲಿಬೇಕು ಮಾಸ್ಟರ್ಸ್? ಇಷ್ಟೆಲ್ಲ ಅಷ್ಟಸಿದ್ಧಿಗಳನ್ನೇ ಇಟ್ಕೊಂಡ್ರು ಇನ್ನೂ ಆಂಜನೇಯ ಸ್ವಾಮಿಯ ವಿಶೇಷ ಗುಣಗಳನ್ನ ನೋಡೋಣ ಮಾಸ್ಟರ್ಸ್. ವಿನಮ್ರತೆಯಲ್ಲಿ ಆಂಜನೇಯ ಸ್ವಾಮಿಗೆ ಸರಿಸಾಟಿ ಯಾರಿಲ್ಲ. ಬುದ್ಧಿಮತ್ತೆಯಲ್ಲಿ ಆಂಜನೇಯ ಸ್ವಾಮಿಗೆ ಸರಿಸಾಟಿ ಯಾರಿಲ್ಲ. ವಾಕ್ ಪಟುತ್ವ, ವಾಕ್ ಚಾತುರ್ಯದಲ್ಲಿ ಆಂಜನೇಯ ಸ್ವಾಮಿಗೆ ಸರಿಸಾಟಿ, ಬಲಶಾಲಿಗಳಲ್ಲಿ ಆಂಜನೇಯ ಸ್ವಾಮಿಗೆ ಸರಿಸಾಟಿ. ಅಂತ ಆಂಜನೇಯ ಸ್ವಾಮಿ ಯಾರ ಜೊತೆಗಿದ್ರು ಮಾಸ್ಟರ್ಸ್? ವಾಲಿ ಜೊತೆಗಲ್ಲ, ರಾಜನ ಜೊತೆಗಲ್ಲ, ಸುಗ್ರೀವನ ಜೊತೆಗೆ. ಯಾರು ಸುಗ್ರೀವ? ಸುಗ್ರೀವ, ಗ್ರೀವ ಅಂದ್ರೆ ಕಂಠ, ಕೊರಳು. ಸುಗ್ರೀವ ಯಾರ ಕಂಠ ವಿಶುದ್ಧವಾಗಿದೆಯೋ, ಯಾರು ವಿಶುದ್ಧ ವಾಣಿಯಲ್ಲಿದ್ದಾರೋ, ಯಾರು ಸುಮಧುರ ವಾಣಿಯಲ್ಲಿದ್ದಾರೋ ಅವ್ರ ಹತ್ರ ಯಾವ ವಿದ್ಯೆಗಳು ನೆನಪಿರ್ಲಿಲ್ಲ. ಆದ್ರೆ ಸುಗ್ರೀವನ ಜೊತೆ. ಮಾಸ್ಟರ್ಸ್, ನಮಗೆ ಈ ಸುಗ್ರೀವ ಸ್ಥಿತಿನೇ ನಾಳೆ ಮಾತಾಡೋಣ. ನಮಗೆ ಏನು ಗೊತ್ತಿರ್ಲಿ ಗೊತ್ತಿರದೇ ಇರ್ಲಿ, ನಮಗೆ ಆಧ್ಯಾತ್ಮಿಕ ವಿದ್ಯೆಗಳು ಗೊತ್ತಿರ್ಲಿ ಗೊತ್ತಿರದೇ ಇರ್ಲಿ, ನಮಗೆ ಎಕ್ಸ್ಪೀರಿಯನ್ಸಸ್ ಇರ್ಲಿ ಇರದೇ ಇರ್ಲಿ, ನಾವು ಆಗ್ಬೇಕಾಗಿರೋದು ಫಸ್ಟ್ ಸುಗ್ರೀವ. ಈ ವಿಷಯ ನಾಳೆ ಮಾತಾಡೋಣ. ಇಂದು ಆಂಜನೇಯ ಸ್ವಾಮಿ, ನಾಳೆ ಸುಗ್ರೀವ. ಸುಗ್ರೀವನ ಜೊತೆಗಿದ್ರು. ಆದ್ರೆ ಯುದ್ಧ ಗೆದ್ಮೇಲೆ ಅಯೋಧ್ಯೆಗೆ ತೆರಳಿದ ಏಕೈಕ ಯೋಧ ಆಂಜನೇಯ ಸ್ವಾಮಿ. ಯಾಕೆ? ಯಾಕೆ ಅಂದ್ರೆ ಯಾರು ಪವನಪುತ್ರ ವಾಯುಪುತ್ರ ಆಗಿ ಅಷ್ಟಸಿದ್ಧಿಗಳನ್ನ ಪಡ್ಕೊಳ್ತಾರೋ ಅವರು ಇರಬೇಕಾದ್ದು ಶುದ್ಧ ಸಾತ್ವಿಕದ ಸನ್ನಿಧಿಯಲ್ಲಿ, ಪರಮಶ್ರೇಷ್ಠತೆಯ ಸನ್ನಿಧಿಯಲ್ಲಿ. ಸುಗ್ರೀವನ ಸ್ಥಿತಿ ದಾಟಿ ಹೋಯ್ತು.
ಹೀಗಾಗಿ ಮಾಸ್ಟರ್ಸ್, ಆತ ಒಬ್ಬನೇ ಒಬ್ಬ ಯೋಧ ಶ್ರೀರಾಮನೊಂದಿಗೆ ಅಯೋಧ್ಯೆಗೆ ಬಂದು ಶ್ರೀರಾಮ ಸೀತಾಮಾತೆ ದೇಹ ತ್ಯಜಿಸುವವರೆಗೂ ಅವರ ಪರಮ ಸೇವಕನಾಗಿದ್ದು ಇಂದಿನವರೆಗೂ ದೇಹ ತ್ಯಜಿಸದೆ ನಮ್ಮೊಂದಿಗೆ ಇದ್ದದ್ದು. ಆಂಜನೇಯ ಸ್ವಾಮಿ ದೇಹ ತ್ಯಜಿಸಿಲ್ಲ, ಗೊತ್ತಿದೆ ನಿಮ್ಮೆಲ್ಲರಿಗೂ ಸೀತಾಯಣ ಓದಿದ್ಮೇಲೆ. ಸೀತಾಮಾತೆಯ ಆ ಜವಾಬ್ದಾರಿಯನ್ನ, ಶ್ರೀರಾಮನ ಆ ಜವಾಬ್ದಾರಿಯನ್ನ 4 ಯುಗಗಳು ದಾಟಿ ಬರುವವರೆಗೂ ಆ ಬೀಜಗಳನ್ನ ಕಾಪಾಡಿಕೊಂಡು ಪುನಃ ಆ ಬೀಜಗಳನ್ನ ಭೂಮಿ ಮೇಲೆ ಬಿತ್ತಿ ಅವು ವೃಕ್ಷರೂಪದಲ್ಲಿ ಫಲ ಕೊಡುವಂತೆ ಆಗುವವರೆಗೂ ಭೂಮಿಯ ಮೇಲಿಂದ ನಿನಗೆ ಮೇಲೆ ಬರುವ ಅಧಿಕಾರ ಇಲ್ಲ, ನೀನ್ ಇಲ್ಲೇ ಇರು. ಇವತ್ತಿಗೂ ನಮ್ಮೊಂದಿಗಿದ್ದಾರೆ ಮಾಸ್ಟರ್ಸ್. ನಮಗೆ ಯಾರಾದರೂ ರೋಲ್ ಮಾಡೆಲ್, ಇಡೀ ಪಿರಮಿಡ್ ಮಾಸ್ಟರ್ಸ್ಗೆ ಯಾರಾದರೂ ರೋಲ್ ಮಾಡೆಲ್ ಇದ್ದರೆ ಅದು ಆಂಜನೇಯ ಸ್ವಾಮಿ. ನೆನ್ಪಿಟ್ಕೊಳ್ಳಿ, ಜೋರಾಗಿ ಚಪ್ಪಾಳೆ ತಟ್ಟಿ ಆಂಜನೇಯ ಸ್ವಾಮಿ, ಜೋರಾಗಿ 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 ಚಪ್ಪಾಳೆ. ನೆನ್ಪಿಟ್ಕೊಳ್ಳಿ ಮಾಸ್ಟರ್ಸ್, ಒಬ್ಬೊಬ್ಬರು ನೀವು ಆಂಜನೇಯ ಸ್ವಾಮಿ ಆಗಿರ್ಬೇಕು. ಬರೆದಿಟ್ಕೊಂಡ್ಬಿಡಿ, not less than that. ಇದು ಆಂಜನೇಯ ಸ್ವಾಮಿಯ ಸೈನ್ಯ ಆಗಿರ್ಬೇಕು ಮಾಸ್ಟರ್ಸ್. ಅಟ್ಲೀಸ್ಟ್ ವಾರಿಯರ್ಸ್ ನೆನ್ಪಿಟ್ಕೊಳ್ಳಿ. ವಾಕಿನ್ನಾದ್ರೆ ನಮಗೆ ಆಂಜನೇಯ ಸ್ವಾಮಿ ವಾಕಿನ. ಸೇವೆ ಸೇವೆ ಸೇವೆ. ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರಿಗೆ ಪರಮ ಸೇವಕನಾಗಿ ನಿಂತ್ಕೊಳ್ಬೇಕು ಮಾಸ್ಟರ್ಸ್. ನಾವು ಪರಮ ಸೇವಕರಾಗಿ ನಿಂತ್ಕೊಳ್ಬೇಕು. ರೆಡಿ ಇದ್ದೀರಾ? ರೆಡಿ ಇದ್ದವರು ಚಪ್ಪಾಳೆ ತಟ್ಟಿ. ನಿಮ್ಮ ಚಪ್ಪಾಳೆ ಸತ್ಯಲೋಕದಲ್ಲಿ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿಯವರು ಆಲಿಸ್ತಾ ಇದ್ದಾರೆ. ನಿಮ್ಮ ರೆಡಿನೆಸ್ ನೋಡಿ ಆನಂದಿಸ್ತಾ ಇದ್ದಾರೆ. Thank you, thank you, thank you, thank you, thank you so much masters. ಜಯ ಹೋ ಆಂಜನೇಯ ಸ್ವಾಮಿ, ಜಯ ಹೋ ಆಂಜನೇಯ ಸ್ವಾಮಿ.
ಜೈ ಹೋ ಆಂಜನೇಯ ಸ್ವಾಮಿ.
ಮೇಡಮ್, ಎಸ್ ಜಯಶ್ರೀ ಮೇಡಮ್, ನೀವಂತೂ ಆಂಜನೇಯ ಆಗಿದ್ದೀರಿ.
ಜಯ ಹೋ ಆಂಜನೇಯ ಸ್ವಾಮಿ.
Okay, okay, thank you masters, thank you so much. ನಾಳೆ ಸುಗ್ರೀವ.
Yes, sir.
S Kundri madam, ಏನಾದ್ರು ಮಾತಾಡ್ತೀರಾ? ಏನಾದ್ರು ಶೇರ್ ಮಾಡ್ತೀರಾ?
ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಎಸ್ ಮಂಜುಳಾ ಮೇಡಮ್, ಬುಕ್ಸ್ ಇದ್ರೆ ತೋರಿಸಿ ಸ್ಕ್ರೀನ್ ಮೇಲೆ ನಿಮ್ ಕೈಗೆ ಬಂದಿದ್ರೆ. ಅಲ್ಲಿವರೆಗೆ ಕುಂದ್ರಿಗೆ ಮೇಡಮ್ ಮಾತಾಡ್ತಾರೆ, ನೀವು ಬುಕ್ಸ್ ತಗೊಂಬನ್ನಿ. ಸರ್, ನಿಮ್ಗೂ ಬಂದಿದ್ರೆ ತೋರಿಸಿ.
ನಮಸ್ಕಾರ ಸರ್.
ಹಾ, ಹೇಳಿ ಮೇಡಮ್, ತೋರಿಸಿ ತೋರಿಸಿ ಸ್ಕ್ರೀನ್ ಮೇಲೆ.
ಪತ್ರೀಜಿಯವರಿಗೆ ಕೋಟಿ ಕೋಟಿ ನಮನಗಳು ಸರ್. ತಮಗೂ ಕೂಡ ತುಂಬಾ ಧನ್ಯವಾದಗಳು ಸರ್. ನಿನ್ನೆ ಹನುಮ ಜಯಂತಿ ಅಂತ ಹೇಳಿ
ಒಂದ್ ನಿಮಿಷ, ಆ ಬುಕ್ಸ್ ಆಮೇಲೆ ನೋಡೋಣ ಈಗ. ಹಾ, ತೋರಿಸ್ತಾ ಇರಿ, ಪರವಾಗಿಲ್ಲ. ಹಾ, ಹೇಳಿ, ಹನುಮ ಜಯಂತಿ.
ಹನುಮ ಜಯಂತಿ ಅಂತೇಳಿ ಹನುಮ ಜಯಂತಿಗೆ ನಾನು ತೋರಣಹಳ್ಳಿಗೆ ಹೋಗ್ತೀನಿ, ಅಲ್ಲೇ ದರ್ಶನ ತಗೊಂಡ್ ಬರ್ತೀನಿ. ಆದ್ರೆ ನಿನ್ನೆ ನನಗೆ ವ್ಯಾಲ್ಯೂಯೇಷನ್ ಡ್ಯೂಟಿ ಇದ್ದಿದ್ರಿಂದ ನಾನು ಲಿಪ್ಪಾನಿಗೆ ಹೋದೆ.
ನೇರವಾಗಿ ಎಕ್ಸ್ಪೀರಿಯನ್ಸ್ ಗೆ ಬರ್ರಿ ಮೇಡಮ್.
ಹ್ಞೂನ್ರಿ, ಲಿಪ್ಪಾನಿಗೆ ಹೋದೆ.
ನಿಮ್ಮ ಎಕ್ಸ್ಪೀರಿಯನ್ಸ್ ಗಳು ಅದ್ಭುತವಾಗಿರುತ್ತೆ. ಸುತ್ತು ಬಳಸಿ ಬರೋದಕ್ಕಿಂತ ನೇರವಾಗಿ ಬಂದ್ಬಿಡಿ.
ಆದ್ರೆ ನನಗೆ ಹನುಮ ಜಯಂತಿ ಅಲ್ಲ ಇವತ್ತು, ನಾನು ಹೋಗ್ಲಿಲ್ಲ ಅಂತೇಳಿ ನನ್ನ ಮನಸ್ಸಲ್ಲಿತ್ತು. ಬಟ್ ಇವತ್ತು ನನಗೆ ಧ್ಯಾನದಲ್ಲಿ 3 ಗಂಟೆಗೆ ಸರಿಯಾಗಿ ಎದ್ದು ನಾನು ಧ್ಯಾನಕ್ಕೆ ಕೂತಾಗ ಧ್ಯಾನದಲ್ಲಿ ಇಡೀ ನನ್ನ ಧ್ಯಾನ ಮುಗಿಯೋವರೆಗೂ ಆಂಜನೇಯ ಸ್ವಾಮಿ ನನ್ನ ಹತ್ರ ನನ್ನ ಮುಂದೆ ಇದ್ದಾರೆ. ನಾನು ಅವ್ರ ಮುಂದೆ ಕೈ ಮುಕ್ಕೊಂಡು ಕೂತಿದ್ದೀನಿ ಸರ್. ಆಂಜನೇಯ ಸ್ವಾಮಿ ದೊಡ್ಡದಾದಂತ ಆಂಜನೇಯ ಸ್ವಾಮಿ ರೂಪ, ನಾನು ಅವ್ರ ಮುಂದೆ ಕೈ ಮುಕ್ಕೊಂಡು ಕೂತಿದ್ದೀನಿ ಆಂಜನೇಯ ಸ್ವಾಮಿ. ಆ ನಂತರ ಆ ಆಂಜನೇಯನಲ್ಲಿ ನನಗೆ ರಾಮ ಸೀತೆ ಇಬ್ರೂ ದರ್ಶನ ಕೊಟ್ರು ಸರ್. ಇಬ್ರು ದರ್ಶನ ಕೊಟ್ರು. ನೀವು ನನ್ನ ಎಚ್ಚರಾಗುವವರೆಗೆ ನೀವು ಆಂಜನೇಯನ ಬಗ್ಗೆನೇ ಹೇಳ್ತಾ ಇದ್ರಿ. ರಾಮನಿಗೆ ನಿಷ್ಠನಾದ ಭಕ್ತ, ಸೀತೆಗೆ ಯುಗಾಂತರಗಳವರೆಗೆ ಇರ್ಲಿಕ್ಕೆ ವರದಾನ ಪಡ್ಕೊಂಡಂತ ಒಬ್ಬ ಭಕ್ತ ಅಂತಕ್ಕಂಥದ್ದನ್ನ ನೀವು ಹೇಳ್ತಾ ಇದ್ರಿ ಸರ್. ಆ ಒಂದು ದೃಶ್ಯ, ದಿವ್ಯ ದೃಶ್ಯ ನನ್ನ ಕಣ್ ಮುಂದೆ ಹಾಗೇ ಪಠಿಸ್ತಾ ಇತ್ತು ಸರ್.
ಸತತ 3 ಗಂಟೆಗಳ ಕಾಲ.
ಅವ್ರ ಮುಂದೆ ನಾನು ಸತತ 3 ಗಂಟೆಗಳ ಕಾಲ ನಾನು ಅವ್ರ ಮುಂದೆ ಕೈ ಮುಕ್ಕೊಂಡೆ ಕೂತಿದ್ದೆ ಸರ್. ನೀವು ಅದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ sir.
Okay, Kundgol sir, Jayashree madam, ಮತ್ತೆ ಯಾರ್ಯಾರ ಕಡೆ, ಮಂಜುಳಾ ಮೇಡಮ್, ಯಾರ್ಯಾರ ಕಡೆ ಬುಕ್ ಇದೆ ಎಲ್ಲರೂ ತೋರಿಸ್ರಿ. ನಿನ್ನೆ 2 ದಿನದ ಹಿಂದೆ ಏನಾಯ್ತು ಅಂದ್ರೆ, ಆವತ್ತು ನಾವು ಪ್ರಿಂಟ್ ಮಾಡಿದ್ವಲ್ಲ ಬುಕ್, ಒಂದು ಬುಕ್ ಇವತ್ತಿನವರೆಗೂ ಸಿಕ್ಕಿರ್ಲಿಲ್ಲ. ಈಗಲೂ ನನ್ನ ಕೈಗೆ ಬುಕ್ ಬಂದಿಲ್ಲ ಸರ್. ನಾನು ಇನ್ನೂ ಊರಲ್ಲಿ ಇರ್ಲಿಲ್ಲ, ಬಂದಿಲ್ಲ ಬುಕ್. ಏನ್ ಮಾಡ್ಬೇಕು ಅಂತ ಹನುಮ ಜಯಂತಿ ಬಂತಲ್ಲ, ಇದು ಮೊದಲು ಏನ್ ಮಾಡ್ತೀಯೋ ಗೊತ್ತಿಲ್ಲ, ಇದನ್ನ ಪ್ರಿಂಟ್ ಮಾಡಿ ಕೈಗೆ ಎಲ್ಲರಿಗೂ ತಲುಪಿಸೋ ವ್ಯವಸ್ಥೆ ಮಾಡು. ಮಾಸ್ಟರ್ಸ್ ನಿನ್ನೆ ಅದನ್ನ ಬುಕ್ ಬರುವಂತೆ ಮಾಡಿ. ವಿಶೇಷ ಅಂದ್ರೆ ಈಗ ಅಂಗಡಿ ಮೇಡಮ್ ಇದಾರೋ ಇಲ್ಲೋ ಗೊತ್ತಿಲ್ಲ, ಇದ್ರೆ ಸ್ಕ್ರೀನ್ ಮೇಲೆ ಬರ್ಬೇಕು. ಅವ್ರ ಮಗಳು ಹನುಮ ಜಯಂತಿ ದಿನ ಹುಟ್ಟಿದ್ದು. ಸರ್, ಆ ಬುಕ್ಸ್ ಇದೆಯಾ ಅಂತ ಫೋನ್ ಮಾಡಿದ್ರು. ಇನ್ನೇನ್ ಬುಕ್ ಬರೋ ಟೈಮಲ್ಲೇನೆ ಫೋನ್ ಮಾಡಿದ್ರು. ಸೀದಾ ಅವ್ರಿಗೆ ಪಾರ್ಸೆಲ್ ಮುಟ್ಟುವಂತೆ ಫಸ್ಟ್ ಕಳಿಸಿ.
ಓ.
ಇನ್ನು ನನಗ್ ಬಂದಿಲ್ಲ, ಇಲ್ಲಿ ಬಂದಿದೆ, ತರ್ಲಿಕ್ಕೆ ಹೋಗಿಲ್ಲ. ಆಮೇಲೆ ಇವತ್ತು ನೀವು ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಹಂಚಬೇಕು ಮೇಡಮ್ ಅದನ್ನ. ನಿಮ್ಗೆ ಕಾಪೀಸ್ ಬಂದಿದೆ, ಫ್ರೀಯಾಗಿ ಎಲ್ಲರಿಗೂ ಹಂಚಬೇಕು.
ಹ್ಞೂನ್ರಿ ಸರ್, ಹ್ಞೂನ್ರಿ ಸರ್, ಹ್ಞೂನ್ರಿ ಸರ್. ನಾವ್ ನಿನ್ನೆ ಹಂಚೀವ್ರಿ ಸರ್.
ಅಲ್ಲ, ಇವರು ಸರೋಜಿನಿ ಮೇಡಮ್ ಹಂಚ್ಬೇಕು ಇವತ್ತು, ಅವ್ರ ಜವಾಬ್ದಾರಿ. ನೀವು ನಿನ್ನೆ ನಿಮ್ ಜವಾಬ್ದಾರಿ ಮುಗಿಸಿದ್ರಿ.
ಹ್ಞೂನ್ರಿ.
ಓ, ಶಿವಾನಂದ ಕಡೆ ಬುಕ್ ಬಂದಿದೆ, ಮುಂಚೆನೆ ಇಟ್ಕೊಂಡಿದ್ದಾನ.
ಓಕೆ ಓಕೆ, ಬುಕ್ಸ್ ಹಂಚ್ತೀನಿ ಸರ್.
ಎಸ್ ಎಸ್.
ಇಲ್ಲಿ ಯಾರ ಕಡೆ ಎಲ್ಲಿ ಸಿಗ್ತದೆ ಸರ್?
ಇಲ್ಲೇ ಪಾರ್ಸಲ್ ಬಂದಿದೆ ಚಿಕ್ಕೋಡಿಗೆ, don't worry.
ತಗೊಳ್ಬೋದಾ ನಾನು ಎಲ್ಲಿಂದ?
ಹ್ಞೂನ್ರಿ.
ಎಲ್ಲಿ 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 ತಗೊಳ್ಳಿ?
ನೀವು ಬರ್ರಿ, ಮನೆಗೆ ತಗೊಂಡ್ ಹೋಗ್ಬಿಟ್ರಿ.
Okay okay sir.
ಕಡೆನೇ ಅದಾವ್ರಿ ಮೇಡಮ್ ಜಿ.
ಓಕೆ ಓಕೆ, ತಗೊಂಡ್ ಬರ್ತೀನಿ sir. Thank you sir, thank you sir.
Thank you. ಆ ಟೈಮ್ಗೆ ಸರಿಯಾಗಿ ಪ್ರಿಂಟ್ ಮಾಡಿ ಕಳಿಸಿದ್ನಲ್ಲ ಆ ಪುಣ್ಯಾತ್ಮ, ಅವನಿಗೆ thanks ಹೇಳ್ರಿ.
Thanks sir, thanks ಯಾವಾಗ್ಲೂ.
Thank you. ಮಂಜುಳಾ ಮೇಡಮ್ 2 ತಿಂಗಳಾಯ್ತು ಹೇಳಕತ್ತಿರು, ಕಳಸ್ರಿ ಪುಸ್ತಕ ಅಂತ, ನೋಡಕ್ ಸಿಕ್ಕಿದ್ದಿಲ್ಲ ನನಗೆ. ಈಗ ಹನುಮ ಜಯಂತಿ ದಿನ ಎಲ್ಲರಿಗೂ ಮನೆ ಮನೆ ಹೋಗ್ಬಿಟ್ಟು ಅಂಗಡಿ ಮೇಡಮ್ ಕಾರಣ.
ಮುಗಿಸಿದ್ದು.
ಹಾ, ನಮಸ್ತೆ ರೀ ಸರ್. ಒಂದ ಮಾತಾಡ್ತೇನ್ರಿ ಸರ್, ಅವಕಾಶ ಕೊಡ್ರಿ.
ಏ ಬರ್ರಿ.
ಏನಿಲ್ರಿ, ನಾನೇನನ್ರಿ ಸರ, ನಾವ್ ಬೇಕಂದಾಗ ಬೇಕಾದದ್ದೆಲ್ಲಾ ಸಿಗಂಗಿಲ್ಲ. ಬಟ್ ಅದನ್ನ ಕರೆಕ್ಟ್ ವೇದಾಗಿದ್ನಿ ಅಂದ್ರ ನನಗ್ ಮಧ್ಯಾಹ್ನ ಆದ್ರೂ ಅದ್ರ ಬುಕ್ ಸಿಕ್ರನ ನಂದದ ನಾ ಇದು ಕಾರ್ಯಕ್ರಮ ಮಾಡಿದ್ದಕ್ಕ ಸಂಪೂರ್ಣತೆ ಸಿಗ್ತತಿ, ಇಲ್ಲಿಕಂದ್ರ ಅಪೂರ್ಣ ಆಕೈತಿ ಅಂತ ಅಂದೇನ್ರಿ ಸರ್.
ಓಕೆ.
ಯಾಕಂದ್ರ ಎಲ್ಲಾರಿಗೂ ಊಟ ಮಾಡಿಸೋದ್ ಅಷ್ಟ್ ಮಹತ್ವ ಅಲ್ಲ, ಅವ್ರ ಹೋಗು ಮುಂದ್ ಅವ್ರ ಕೈಗೆ ಏನ್ರ ಕೊಡ್ಬೇಕ್ರಿ ನಾವ್ ಒಟ್ಟ. ಅದಕ್ಕ ಏನ್ರ ಕೊಟ್ರು ಅದ ಬಿಸಾಕುವಂತದ್ ಇರ್ಬಾರ್ದಲ್ರಿ. ಅದ್ರ ಸಂಬಂಧ ಅನ್ಕೊಂದಿನ್ರಿ. ನೀವ್ ಫಸ್ಟ್ ಉದಯ ಮುಂಜಾನೆ ಎದ್ದ್ ಫಸ್ಟ್ ಕಾಲರ್ ನೀವರಿ ಸರ್, ನೀವ ಫೋನ್ ಹಚ್ಚಿರಿ ಸರ್.
ನಾನು ಫೋನ್ ಹಚ್ತೀನಿ.
ನಮ್ ತವ್ರ ಮನಿ ಕಡೆಯಿಂದ ಒಂದ್ ಫೋನ್ ರೀ, ನಿಮ್ ಕಡೆಯಿಂದ ಒಂದ್ ಫೋನ್ ರೀ. ಅಷ್ಟ್ರಾಗ ನಿಮ್ದೊಂದ್ ಫೋನ್ ಮಿಸ್ ಮಾಡಿ ಅವ್ ನಿಮ್ದ ಮಾತ್ ಹಚ್ಚಿದಿರಿ ನಾವ್.
ಓಕೆ ಓಕೆ.
Thanks sir, ನಿಮ್ಗ್ ಧನ್ಯವಾದಗಳ್ರಿ ಸರ್. ನೀವ ಆಂಜನೇಯ, ನೀವ ಪತ್ರೀಜಿ, ನೀವ ಎಲ್ಲಾ ಅದಿರಿ ಸರ್. ನಾವ್ ಸುಮ್ ಒಟ್ಟ ನಿಮಿತ್ತ ಅಷ್ಟರಿ.
ಹಂಗಂದ್ರ ನಾ ಆಂಜನೇಯ ನಾ ಪತ್ರೀಜಿ ಆದ್ರ ನೀವು ಆಂಜನೇಯ ನೀವು ಪತ್ರೀಜಿ, ಜೋರಾಗಿ ಚಪ್ಪಾಳೆ ಎಲ್ಲರೂ ನಿಮಗೂ.
ನಾವು ಪತ್ರೀಜಿ.
ನೀವೇನ್ ಸೊಟ್ಟನ?
Yes, sir.
ನೆನ್ಪಿಟ್ಕೋರಿ, ಪತ್ರೀಜಿ ಅವ್ರು ಒಂದ ಮಾತು ಹೇಳಿದಾರ, ನನ್ ಜೊತೆಗೆ ನೀವ್ ಅದಿರಿ ಅಂದ್ರ ನನ್ ಲೆವೆಲ್ಗೆ ನೀವ್ ಅದಿರಿ. ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು ಒಂದ್ಸಲ, ಅದಂಗ್ರಿ ಅಂತ ಒಬ್ರು ಒಂದ್ ಮಾಸ್ಟರ್ ಒಬ್ರು ಎದ್ ನಿಂತು ಪ್ರಶ್ನೆ ಕೇಳಿದ್ರು. ಅದಂಗ ಅಂತಂದ್ರೆ ಪತ್ರೀಜಿ ಅವರು ಸಿಂಪಲ್ ಎಕ್ಸಾಂಪಲ್ ಕೊಟ್ರು. ಮೇಡಮ್, ನಾನು ಹಿಮಾಲಯದ ತುತ್ತ ತುದಿಯಲ್ಲಿ ಕುಳಿತಿದ್ದೀನಿ, ನೀವು ಬಂದು ನನಗೆ thanks ಕೊಡ್ತೀರಿ ಅಂದ್ರೆ thanks ಕೊಡೋದಕ್ಕಾದ್ರೂ ಹಿಮಾಲಯ ಏರಿ ಬರ್ಬೇಕಲ್ಲ.
ಓ ಸೂಪರ್ ಸೂಪರ್.
Thanks ಕೊಡೋದಕ್ಕಾದ್ರೂ ಹಿಮಾಲಯ ಏರಿ ಬರ್ಬೇಕಲ್ಲ, ಅಂದ್ರೆ ನನ್ನ ಸ್ಥಿತಿಗೆ ಬಂದಿರೋ ಇಲ್ಲೋ?
Okay sir.
ಸರಿ, ನಾ ಒಂದ್ಸತಿ ಬಂದೇನ್ರಿ, ಅವ್ರ ತೆಕ್ ಹೋಗಿನ್ರಿ ಮೇಲ್.
ಅದನ್ನ ಹೇಳೋದ್ರಿ ಎಲ್ಲರಿಗೂ, ಅದನ್ನೇ.
Great, madam. Great madam, great.
Okay.
ಓಕೆ, ನಿಮಗೂ ಎಲ್ಲರಿಗೂ ಜೋರಾಗಿ ಚಪ್ಪಾಳೆ. ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ, ವಾರಿಯರ್ಸ್ ಟೀಮು, ಸೀತಾ ಮಾತೆಯ ಈ ಟೀಮು, ವಸುಂಧರಾ ಮಾತೆಯ ಟೀಮು, ಪ್ರತಿಯೊಬ್ಬರು ಹನುಮನಾಗಿಯೇ ನಾವು ನಿಲ್ಬೇಕು.
Yes.
ಅನ್ಯಥಾ ಶರಣಂ ನಾಸ್ತಿ. ಇದನ್ನ ಬರೆದಿಟ್ಕೊಳ್ಳಿ, ಕೊರದಿಟ್ಕೊಳ್ಳಿ.
Yes sir.
Okay, yes, thank you masters, thank you so much. ನಾಳೆ ಭೇಟಿ ಆಗೋಣ. ನಮಸ್ತೆ, ನಮಸ್ತೆ.
Thank you, thank you.
Thank you.